ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಏನು ಡ್ರಿಪ್ಸ್ ಬಳ್ಳಿ ಹಿಡ್ಕೊಂಡು ನಿಂತಿದ್ದೀನಿ ಅಂತಿದ್ದೀರಾ? ಇದಕ್ಕೊಂದು ಕಾರಣ ಇದೆ. ಏನು ಗೊತ್ತಾ? ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನನಗೊಂದು ಐಡಿಯಾ ಕೊಟ್ಟರು. ಏನು ಅಂದರೆ, ಅಕ್ಕ ನೀರು ಕಮ್ಮಿಯಾಗಿ ನೀವು ಬಳಸೋಕ್ಕೆ ನಿಮಗೊಂದು ಮೆಥಡ್ ಅಕ್ಕ, ಇದು ಡ್ರಿಪ್ನ ಮಾಡಿ ನೀವು ಎಲ್ಲ ಅಡಿಕೆ ಗಿಡಕ್ಕೂ ಡ್ರಿಪ್ ಮಾಡಿದರೆ ನೀವು ನಿಮಗೆ ನೀರು ಕಮ್ಮಿ ಆಗುತ್ತೆ. ಯಾಕೆಂತಂದರೆ ನೀರಿಲ್ಲ ಅಂದ್ರೂ ಕೂಡ ಡ್ರಿಪ್ನ ಆನ್ ಮಾಡಿಬಿಟ್ರೆ ನಿಮಗೆ ಅದ್ರ ಪಾಡಿಗೆ ಅದು ನೀರು ಹೋಗ್ತಾ ಇರುತ್ತೆ, ಆದಷ್ಟು ಕಮ್ಮಿ ನೀರು ಬಳಕೆ ಆಗುತ್ತಕ್ಕ ಅಂತೇಳಿ ನಂಗೊಂದು ಐಡಿಯಾ ಕೊಟ್ಟರು. ಅದಕ್ಕೆ ಓಕೆ, ನಮ್ಮ ತೋಟದಲ್ಲಿ ಇದ್ದಿದ್ದಂಥ ಡ್ರಿಪ್ ಬಳ್ಳಿನ ತಂದುಬಿಟ್ಟು ಇಲ್ಲಿ ಡ್ರಿಪ್ಪನ್ನ ರೆಡಿ ಮಾಡೋಣ ಅಂತೇಳಿ ಇವತ್ತು ಎಲ್ಲ ರೆಡಿ ಮಾಡಿದ್ದೀವಿ. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡಿದ್ದೀವಿ ಅಂತ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡಿ, ಈ ಥರ ನೋಡಿ, ಈ ಥರ ಈ ಥರ ರೆಡಿ ಮಾಡಿದ್ದೀವಿ. ಒಂದು, ಎರಡು, ಮೂರು, ನಾಲ್ಕು. ನೋಡಿ ಅಲ್ಲಿ ಒಂದು ಗೇಟ್ ವಾಲ್ ಮಾಡಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಗೇಟ್ ವಾಲ್ ಮಾಡಿದ್ದೀವಿ. ಇದು ಆನ್ ಮಾಡಿದ್ರೆ ಇದರಲ್ಲಿ ಪೈಪಲ್ಲಿ ಹೋಗುತ್ತೆ. ಅಂದರೆ ಏನು ಹನಿ ನೀರಾವರಿ ಪದ್ಧತಿ ಅಂತಾರಲ್ಲ, ಆ ಥರ ಇದು ಆಯ್ತಾ. ಎಲ್ಲ ಪೈಪಲ್ಲೂ ಹೋಗುತ್ತೆ. ಸ್ವಲ್ಪ ಕಫ ಇದೆ, ಇಗ್ನೋರ್ ಮಾಡಿ. ನೋಡಿ ಎಲ್ಲ ಕಡೆನೂ ಆಯ್ತಾ ನಾವು ಈ ಥರ ರೆಡಿ ಮಾಡಿದ್ದೀವಿ. ನೋಡಿ ಎಷ್ಟು ಲೈನ್ಸ್ ಇದೆ ಅಷ್ಟು ಲೈನ್ಸನ್ನು ರೆಡಿ ಮಾಡಿದ್ದೀವಿ ಈ ರೀತಿ. ಈಗ ಏನು ಮಾಡೋದು ಅಂದರೆ ನೋಡಿ, ನಾನೀಗ ತೋರಿಸ್ತೀನಿ ನಿಮಗೆ. ಸಾರಿ ಆಯಿತಾ, ಈ ಥರ ಏನು ರೆಡಿ ಮಾಡಿದ್ದೀವಲ್ವ, ಇದನ್ನು ನೋಡಿ, ಈ ಇದಕ್ಕೆ ನಾವು ಜಾಯಿಂಟ್ ಮಾಡಬೇಕು. ಇಲ್ಲಿ ನೋಡಿ, ಈ ಥರ ಪ್ರತಿ ಒಂದಕ್ಕೂ ಈ ಥರ ನಾವು ಜಾಯಿಂಟ್ ಮಾಡಬೇಕು. ನೋಡಿ ಈ ಥರ ಈ ಥರ ಜಾಯಿಂಟ್ ಮಾಡಿ ಪ್ರತಿ ಗಿಡದ ಹತ್ರನೂ ಈ ಥರ ನಾವು ಹಾಕಿದ್ದೀವಿ. ಈ ಪ್ರತಿ ಗಿಡದ ಹತ್ರನೂ ಈ ಥರ ಇದನ್ನು ಇಟ್ಬಿಟ್ರೆ ನೀರು ಬರುತ್ತೆ. ಅಂದರೆ ಪ್ರತಿ ಗಿಡದ ಹತ್ರನೂ ಹೋಲ್ ಮಾಡಿಬಿಟ್ಟು ಈ ಥರ ಉದ್ದಕ್ಕೆ ನಾವು ಪ್ರತಿ ಗಿಡಕ್ಕೂ ಒಂದೊಂದು ಗಿಡಕ್ಕೂ ಇದನ್ನು ನಾವು ರೆಡಿ ಮಾಡಬೇಕು. ಈ ಥರ ಕರೆಕ್ಟಾಗಿ ಇಲ್ಲಿ ಹೋಲ್ ಮಾಡಿಬಿಟ್ಟು ಪ್ರತಿ ಗಿಡಕ್ಕೂ ಆಯಿತಾ ಇಡಬೇಕು. ಆವಾಗ ನಮಗೆ ನೀರು ಈ ಕಡೆ ಅಡಿಕೆ ಗಿಡಕ್ಕೂ ಹೋಗುತ್ತೆ, ಮತ್ತು ಪಪ್ಪಾಯಕ್ಕೂ ಹೋಗುತ್ತೆ, ಆಮೇಲೆ ತೆಂಗಿನ ಮರಕ್ಕೂ ಹೋಗುತ್ತೆ. ಇದು ನಮಗೆ ತುಂಬ ಈಸಿ ಆದಂಥ ಮೆಥಡ್ ಇದು. ಹಂಗಾಗಿ ನಾವು ಈ ಥರ ಉದ್ದಕ್ಕೂ ಇದನ್ನು ಮಾಡ್ತಾ ಇದ್ದೀವಿ. ತುಂಬ ಅಂದರೆ ನೀರು ಉಳಿತಾಯ ಮಾಡೋಕ್ಕೋಸ್ಕರವಾಗಿ ನೀರು ಉಳಿತಾಯ ಮಾಡೋಕ್ಕೋಸ್ಕರವಾಗಿ ನಾವು ಇದನ್ನು ರೆಡಿ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಮಗೆ ಹೆಚ್ಚಿಗೆ ನೀರು ಬೇಕಾಗಲ್ಲ ಇದನ್ನು ಮಾಡೋದ್ರಿಂದ. ಕಮ್ಮಿ ನೀರಲ್ಲಿ ನಾವು ಬೆಳಿಬೋದು. ಕಮ್ಮಿ ನೀರಲ್ಲಿ ನಮಗೆ ಇದು ಬೆಳಲಿಕ್ಕೆ ನಮಗೆ ಒಂದು ಇದಾಗುತ್ತೆ.
ಈ ಹನಿ ನೀರಾವರಿ ಪದ್ಧತಿಯಿಂದಾಗಿ ನೀರು ಕಡಿಮೆ ಇದ್ದರೂ ಕೂಡ ನಾವು ತರಕಾರಿ ಆಗ್ಬೋದು, ತೆಂಗಾಗ್ಬೋದು, ಅಡಿಕೆ ಆಗ್ಬೋದು ಬೆಳಿಬೋದು. ಇದು ಇದರಿಂದ ನಮಗೆ ನೀರಿನ ಅಭಾವ ಇದ್ದಾಗಲೂ ಕೂಡ ಬೆಳೆಯೋದಕ್ಕೆ ಒಂದು ಈಸಿ ಆಗುತ್ತೆ. ಇದೇ ಥರ ನಾವು ಈಗ ಎಲ್ಲ ಲೈನಿಗೂ ನಾವೀಗ ಇದೇ ಥರ ನಾವು ಒಂದೊಂದು ಪೈಪನ್ನ ಬಿಡ್ತಾ ಹೋಗ್ಬೇಕು. ಪ್ರತಿ ಲೈನಿಗೂ ನಾವು ಆ ಪೈಪನ್ನ ಜಾಯಿಂಟ್ ಮಾಡಿದರೆ ನಮಗೆ ನೀರು ಅದ್ರ ಪಾಡಿಗೆ ಅದು ಬರ್ತಾ ಇರುತ್ತೆ. ನೋಡಿ, ಇದೇ ಥರ ಪೈಪನ್ನ ಪ್ರತಿ ಇದಕ್ಕೂ ಒಂದೊಂದು ಒಂದೊಂದು ಲೈನಿಗೆ ಒಂದೊಂದು ಲೈನಿಗೆ ಒಂದೊಂದು ಲೈನಿಗೆ ಆಯಿತಾ ಇಡ್ತಾ ಹೋಗಬೇಕು. ಆವಾಗ ಈಸಿ ಆಗುತ್ತೆ ನಮಗೆ. ಅಂದರೆ ಇದು ಗಾರ್ಡನಿಂಗ್ ಅನ್ನೋ ಜಾಗದಲ್ಲಿ ನಾನು ಯಾಕೆ ಇದು ಅಂದರೆ ಇದಕ್ಕೆ ಸ್ಮಾರ್ಟ್ ಫಾರ್ಮಿಂಗ್ ಅಂತ. ಸ್ಮಾರ್ಟ್ ಫಾರ್ಮಿಂಗ್ ಅಂತಂದರೆ ನಮ್ಮ ಮನೆ ಹತ್ರ ಇರುವಂಥ ಜಾಗದಲ್ಲಿ, ಚಿಕ್ಕ ಜಾಗದಲ್ಲಿ ಸ್ಮಾರ್ಟ್ ಫಾರ್ಮಿಂಗ್ ಫಾರ್ಮಿಂಗ್ ಅನ್ನೋದನ್ನು ಮಾಡೋದು. ಅಂದರೆ ಕೈ ಕೆಲಸ, ಇದರಲ್ಲಿ ವ್ಯವಸಾಯ ಗಿವಸಾಯ ಏನೂ ಇರಲ್ಲ. ಇಲ್ಲಿ ಏನು ಅಂತಂದರೆ ನಾವು ತರಕಾರಿ ಬೆಳ್ಕೊಳೋದು, ಹಣ್ಣಿನ ಗಿಡಗಳು ಬೆಳ್ಕೊಳೋದು, ಆಮೇಲೆ ನಿಮಗೆ ಸ್ವಲ್ಪ ಆ ಜಾಗದಲ್ಲಿ ನಿಮಗೆ ಫ್ರೂಟ್ಸು, ವೆಜಿಟೇಬಲ್ಸು, ಸೊಪ್ಪುಗಳು, ಮೆಂತ್ಯ ಸೊಪ್ಪು, ಪಾಲಕ್ಕು, ಪುದೀನ, ಆಮೇಲೆ ದಂಟಿನ ಸೊಪ್ಪು, ಎಲ್ಲ ಸೊಪ್ಪುಗಳನ್ನು ಹಾಕ್ಕೋಬೋದು. ಇದು ಏನು ಅಂತಂದರೆ ಪ್ರತಿನಿತ್ಯದ ನಿಮ್ಮ ದ <coughs> ತರಕಾರಿಯನ್ನು ನಿಮ್ಮ ಗಾರ್ಡನಿಂದನೇ ಕಟ್ ಮಾಡಿಕೊಂಡು ಆಯಿತಾ ನೀವು ಅಡುಗೆ ಮಾಡೋ ರೀತಿ. ಅಂದರೆ ಪ್ರತಿನಿತ್ಯ ಬೇಕಾಗುವಂಥ ತರಕಾರಿ ಇರ್ಬೋದು, ಸೊಪ್ಪಿರ್ಬೋದು, ಆಯಿತಾ, ನೀವು ನಿಮ್ಮ ಗಾರ್ಡನಿಂದನೇ ಕುಯ್ದು ನೀವು ಅಡುಗೆ ಮಾಡೋ ರೀತಿ ಇದೊಂದು ಕಾನ್ಸೆಪ್ಟ್ ಇದಕ್ಕೆ ಆಯಿತಾ ಸ್ಮಾರ್ಟ್ ಫಾರ್ಮಿಂಗ್ ಅಂತಾರೆ. ಇದನ್ನು ಇವಾಗ <coughs> ಸಿಟಿಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಬ್ಯಾಗ್ ರೀತಿ, ಅಂದರೆ ದೊಡ್ಡ ದೊಡ್ಡ ಬ್ಯಾಗ್ ರೀತಿ ರೆಡಿ ಮಾಡಿಬಿಟ್ಟು ಅವರು ಆ ಫಾರ್ಮಿಂಗ್ ಮಾಡ್ತಾಯಿದ್ದಾರೆ, ಸ್ಮಾರ್ಟ್ ಫಾರ್ಮಿಂಗ್ ಮಾಡ್ತಾಯಿದ್ದಾರೆ, ಟೆರೇಸ್ ಮೇಲ್ಗಡೆ ಮಾಡ್ತಾಯಿದ್ದಾರೆ. ಆಮೇಲೆ ಕೆಲವೊಬ್ಬರು ಅವ್ರ ಮನೆ ಜಾಗದಲ್ಲೇ ಸ್ವಲ್ಪ ಜಾಗದಲ್ಲಿ ಸ್ಮಾರ್ಟ್ ಫಾರ್ಮಿಂಗ್ ಮಾಡ್ತಾಯಿದ್ದಾರೆ. ಇದು ಆಯಿತಾ ನೈಸರ್ಗಿಕವಾಗಿ ನಾವು ಬೆಳೆಯುವಂಥ ತರಕಾರಿ, ಅಂದರೆ ಯಾವುದೇ ಕೆಮಿಕಲನ್ನು ಹಾಕದೆ ಆಯಿತಾ, ಯಾವುದೇ ಥರದ ರಸಗೊಬ್ಬರಗಳನ್ನು ನಾವು ಉಪಯೋಗಿಸ್ತೇನೆ ಆಯಿತಾ, ನ್ಯಾಚುರಲ್ಲಾಗಿ ಬೆಳೆದು ತಿನ್ನುವಂಥ ತರಕಾರಿಗಳು, ಅಂದರೆ ನ್ಯಾಚುರಲ್ಲಾಗಿ ಆರ್ಗ್ಯಾನಿಕ್ಕಾಗಿ ಬೆಳೆದು ತಿನ್ನುವಂಥ ತರಕಾರಿಗಳನ್ನ ನಾವು ಬ ಮನೆ ಹತ್ರ ಬೆಳ್ಕೋಬೋದು. ಈ ನಾ ಈ ಸ್ಮಾರ್ಟ್ ಫಾರ್ಮಿಂಗ್ ಅನ್ನೋದು ಏನು ಗೊತ್ತಾ, ಇದಕ್ಕೆ ತುಂಬ ಜಾಗ ಬೇಕಾಗಿಲ್ಲ. ನಿಮಗೆ ಒಂದು ತರ್ಟಿ ಫಾರ್ಟಿ ಸೈಟಷ್ಟು ಇದ್ರೂ ಕೂಡ ನೀವು ಮಾಡ್ಕೋಬೋದು. ಈ ಹತ್ತು ಗುಂಟೆ, ಐದು ಗುಂಟೆ, ಎರಡು ಗುಂಟೆ, ಮೂರು ಗುಂಟೆ ಎಷ್ಟಿದ್ರೂ ಮಾಡ್ಕೋಬೋದು. ಈ ಸ್ಮಾರ್ಟ್ ಫಾರ್ಮಿಂಗಿಗೆ ತುಂಬ ನಿಮಗೆ ವೆಚ್ಚ ಏನೂ ಆಗಲ್ಲ. ನಿಮಗೆ ನಿಮಗೇನು <coughs> ನೀರಿನ ವ್ಯವಸ್ಥೆ ಒಂದನ್ನು ನೀವು ಮಾಡ್ಕೊಂಡ್ರೆ ಆಮೇಲೆ ನಿಮಗೆ ತುಂಬ ಈಸಿ ಆಗುತ್ತೆ ಮಾ ಏನೇ ಮಾಡೋದಾದ್ರೂ. ನಾವು ಇದನ್ನು ಫಸ್ಟು ನಾವು ಈ ಜಾಗನ ಸೆಲೆಕ್ಟ್ ಮಾಡಿದಾಗ ಇದು ಆ್ಯಕ್ಚುಲಿ ಸೈಟ್ ಜಾಗ, ಇದು ಇದು ಜಮೀನು ಜಾಗ ಅಲ್ಲ, ಇದು ಸೈಟಿಗೋಸ್ಕರ ಅಂತ ತಗೊಂಡಿದ್ದು. ಬಟ್ ಆಮೇಲೆ ನಮಗೆ ಒಂದು ಥಾಟ್ಸ್ ಬಂದಿದ್ದೇನೆಂದರೆ ಸ್ಮಾರ್ಟ್ ಫಾರ್ಮಿಂಗ್ ಮಾಡಬೇಕು, ಇದರಿಂದಾಗಿ ಆಯಿತಾ ನಮ್ಮ ದಿನನಿತ್ಯದ ತರಕಾರಿಗಳನ್ನ ನಾವು ಬೆಳ್ಕೋಬೋದು, ಹಣ ಎಷ್ಟಿದ್ರೂ ಅದು ನಮಗೆ ಬೇಕು ಬೇಕು ಅನಿಸುತ್ತೆ. ಬಟ್ ಇದು ನಮಗೆ ಆರ್ಗ್ಯಾನಿಕ್ಕಾಗಿ ಬೆಳ್ಕೊಳ್ಳೋಂಥ ತರಕಾರಿಯಿಂದ ನಮ್ಮ ಆರೋಗ್ಯ ಇನ್ನೂ ನಾವು ಹೆಲ್ತಿಯಾಗಿರೋಕ್ಕೆ ನಮಗೊಂದು ಅನುಕೂಲವಾಗುತ್ತೆ. ಯಾಕೆ ಅಂತಂದರೆ ಈಗ ತರಕಾರಿಗಳನ್ನ ಕೊಳಚೆ ಪ್ರದೇಶದಲ್ಲಿ ಬೆಳೀತಾ ಇದ್ದಾರೆ, ತುಂಬ ರಸಗೊಬ್ಬರದಿಂದ ಬೆಳೀತಾ ಇದ್ದಾರೆ. ಅಂದರೆ ದುಡ್ಡಿಗೋಸ್ಕರವಾಗಿ ತುಂಬ ತುಂಬ ಅದಕ್ಕೆ ಔಷಧಿಗಳನ್ನ ಸಿಂಪಡಿಸಿ ಹುಳಗಳನ್ನ ಅವಾಯ್ಡ್ ಮಾಡೋಕ್ಕೋಸ್ಕರವಾಗಿ ತರಕಾರಿಗಳನ್ನ ಬೆಳೀತಾ ಇದ್ದಾರೆ. ಬಟ್ಟು ನಾವು ಅದನ್ನು ತಿನ್ನೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ಆಯಿತಾ ಅದರಿಂದ ಕಾಯಿಲೆಗಳು ಬರೋ ಅಂಥದ್ದು ಇರುತ್ತೆ. ಹಾಗಾಗಿ ಆರ್ಗ್ಯಾನಿಕ್ಕಾಗಿ ವೆಜಿಟೇಬಲ್ನ ಬೆಳೆದು ತಿನ್ನಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಸ್ಮಾರ್ಟ್ ಫಾರ್ಮಿಂಗನ್ನು ನಾನು ರೆಡಿ ಮಾಡಿರೋದು. ನಿಮಗೆ ಇಷ್ಟ ಆದರೆ ಆಯಿತಾ ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗೇನು ನಾವು ಈ ಡ್ರಿಪ್ ಲೈನ್ ಮಾಡ್ತಾ ಇದ್ದೀವಲ್ಲ, ಈ ಡ್ರಿಪ್ ಲೈನು ನೀವು ನೋಡ್ಬೋದು, ನೀವು ಎಷ್ಟು ನಾವು ಆಯಿತಾ ನೀಟಾಗಿ ಮಾಡಿದ್ದೀವಿ ಅಂದರೆ ಇರೋ ಜಾಗದಲ್ಲೇ ಡ್ರಿಪ್ ಲೈನ್ನ ಎಂಟು ಲೈನ್ ಮಾಡಿದ್ದೀವಿ. ಆ ಎಂಟು ಲೈನಿಗೂ ಕೂಡ ಪೈಪನ್ನ ಒಂದು ಹಾಕ್ಬಿಟ್ಟು ಅದಕ್ಕೆ ನಾವು ಈ ಥರ ಜೈಂಟ್ ಮಾಡೋ ರೀತಿ ಮಾಡಿದ್ದೀವಿ. ಒಂದು ಆಯಿತಾ ಅಲ್ಲಿ ಆಯಿತಾ ಇದು ಕೊಟ್ಟಿದ್ದೀವಿ, ವಾಲ್ ಕೊಟ್ಟಿದ್ದೀವಿ. ಜಸ್ಟ್ ನಾವು ವಾಲ್ನ ಸ್ವಲ್ಪ ಆನ್ ಮಾಡಿದರೆ ಸಾಕು, ಪ್ರತಿ ಗಿಡಕ್ಕೂ ನೀರು ಹೋಗ್ತಾ ಇರುತ್ತೆ. ನಾವು ಎಂತ ಹೇಳ್ತಾರಲ್ಲ, ಕರೆಂಟ್ ಬಂದರೆ ಲೈಟ್ ಬಂದು ಕರೆಂಟ್ ಬಂದರೆ ಸಾರಿ ಕರೆಂಟ್ ಬಂದರೆ ಆಟೋಮೆಟಿಕ್ಕಾಗಿ ಅದೇ ಆನ್ ಆಗಿಬಿಟ್ಟು ಅದು ಪಾಡಿಗೆ ಅದು ನೀರು ಹೋಗ್ತಾ ಇರುತ್ತೆ. ಆ ಥರ ವ್ಯವಸ್ಥೆ ಮಾಡಿದ್ದೀವಿ. ನಾವೇನು ಬಿಡಬೇಕು ಅಂತೇನಿಲ್ಲ, ಆಟೋಮೆಟಿಕ್ಕಾಗಿ ಏನೋ ವಾಲನ್ನೊಂದನ್ನು ನಾವು ತಿರುಗಿಸಿಟ್ರೆ ಆಯಿತು, ನೀರು ಬಂದಾಗ ಆಟೋಮೆಟಿಕ್ಕಾಗಿ ಅದಾಗೆ ಹೋಗ್ತಾ ಇರುತ್ತೆ. ಇದರಲ್ಲಿ ನಿನ್ನೂ ನಾವು ಮೊನ್ನೆ ನಿಮಗೆ ತೋರಿಸೋದನ್ನೇ ನಾನು ಮರೆತೆ. ಬನ್ನಿ ನಿಮ್ಗೊಂದು ಇನ್ನೊಂದು ಎರಡು ಮೂರು ಗಿಡ ತೋರಿಸ್ತೀನಿ ನಾನು ಏನು ಅನ್ನೋದನ್ನು. ಕಿತ್ಲಿ ಕಿತ್ಲಿ ಮತ್ತು ನಿಂಬೆ ಗಿಡನ ಹಾಕಿದ್ದು ನಾವು. ಈ ಮಣ್ಣಲ್ಲಿ ಬರುತ್ತಾ ಇಲ್ವೋ ಅಂದ್ಕೊಂಡಿದ್ದು ನಾವು, ಬಟ್ ಬಂದಿದೆ. ಅದು ನನಗೆ ಒಂಥರ ಆಶ್ಚರ್ಯ ಆಯಿತು. ನೋಡಿ ಇಲ್ಲೊಂದು ಕರ್ಬೇವಿನ ಗಿಡ ಹಾಕಿದ್ದು ಮೊನ್ನೆ ಮೊನ್ನೆ ತಾನೇ. ನೋಡಿ ಅದು ಎಷ್ಟು ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇದು ಇದೇ ಕರ್ಬೇವಿನ ಸೊಪ್ಪನ್ನು ನಾವು ಪೇಟೆಯಲ್ಲಿದ್ದಾಗ ಪ್ರತಿ ವಾರಕ್ಕೆ ಎ ನಾಲ್ಕರಿಂದ ಐದು ಕಟ್ಟಷ್ಟು ಕದ ಕರ್ಬೇ ಇಷ್ಟಿಷ್ಟೇ ಇಷ್ಟಿಷ್ಟೇ ಇರೋದು ತೊಗೊಳ್ತಾ ಇದ್ದು. ಬಟ್ ನೋಡಿ ಇವಾಗ ನಾನೊಂದು ಚಿಕ್ಕ ಗಿಡ ಹಾಕಿದೆ ನೋಡಿ, ಆಗಲೇ ಇಷ್ಟು ಉದ್ದ ಆಯಿತು. ಆಮೇಲೆ ನುಗ್ಗೆ ಮುರಿಂಗ ನೋಡಿ, ನುಗ್ಗೆ ಗಿಡನೂ ಹಾಕಿದ್ದು. ಇದು ನೋಡಿ ಸೊಪ್ಪನ್ನೆಲ್ಲ ಹುಳ ತಿಂತಾ ಇದೆ. ಆದರೂ ಕೂಡ ನಾವು ಇದಕ್ಕೆ ಯಾವುದೇ ಥರದ ಮೆಡಿಸನ್ ಅಂದರೆ ಯಾವುದೇ ಥರದ ಮೆಡಿಸನ್ ಆ ಹೊಡೆದಿಲ್ಲ. ಯಾಕೆ ಗೊತ್ತಾ, ಈ ಹುಳ ಎಲ್ಲ ತಿಂದು ಈ ಎಲೆ ಎಲ್ಲ ಉದುರೋದ್ಮೇಲೆ ಮತ್ತೆ ಫ್ರೆಶ್ ಎಲೆ ಬರುತ್ತಲ್ಲ, ಅವಾಗ ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಇನ್ನೊಂದು ಯಾವ ಗಿಡ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ಆಯಿತಾ, ಇದು ಎಳ್ಳಿ ಗಿಡ. ನಮ್ಮ ಚಿಕ್ಕಮಂಗ್ಳೂರಿಂದ ಯಾರೋ ಕೊಟ್ಟಿದ್ರು ಅಂತೇಳಿ ತಂದು ಹಾಕಿರೋದು. ನಾನು ಆ್ಯಕ್ಚುಲಿಗೆ ಏನು ತಿಳ್ಕೊಂಡೆ, ಇದು ಬರಲ್ಲ ಈ ಭೂಮಿಗೆಲ್ಲ, ಬಯಲುಸೀಮೆ ಭೂಮಿಗೆಲ್ಲ ಎಲ್ಲಿ ಬರುತ್ತೆ ಇದು ಎಳ್ಳಿ ಗಿಡ ಅಂದು. ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡ್ಬೋದು ಎಳ್ಳಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಒಂಥರ ಏನು ಗೊತ್ತಾ, ಇದೆಲ್ಲ ಒಂದು ಹ್ಯಾಪಿನೆಸ್ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಎಳ್ಳಿ ಎಳ್ಳಿ ಗಿಡ. ಇದ್ರ ಜೊತೆಗೇನೆ ನಿಂಬು ಒಂದು ಹಾಕಿದ್ದು, ನಿಂಬು ಕೂಡ ಬಂದಿದೆ, ಬನ್ನಿ ತೋರಿಸ್ತೀನಿ.
ಇಲ್ಲಿ ನೋಡಿ, ನಿಂಬೆ ಗಿಡ ಹಾಕಿದ್ದು ಆಯಿತಾ, ಲೆಮೆನ್ನು. ಇಲ್ಲಿ ನೋಡಿ ಲೆಮನ್ ಕೂಡ, ಏ ಕಿತ್ಲಿ ಗಿಡ ಇದು ಆಯಿತಾ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಓ ಸ್ಮೆಲ್ಲೇ ಇಷ್ಟು ಚೆನ್ನಾಗಿದೆ. ಕಿತ್ಲಿ ಗಿಡ ಇದು ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಆಮೇಲೆ ಈ ಕಿತ್ಲಿ ಗಿಡ ಮತ್ತು ನಾವು ಎಳ್ಳಿ ಗಿಡ ಎಲ್ಲ ಹಾಕಿದಾಗ ಬರುತ್ತಾ ಇಲ್ವ ಅಂತ ಡೌಟಲ್ಲೇ ಹಾಕಿದ್ದು, ಬಟ್ ಚೆನ್ನಾಗಿ ಬಂತು ನೋಡಿ. ಇಲ್ಲಿ ನಿಂಬೆ ಗಿಡ ಇದೆ, ಒಂದು ಎಳ್ಳಿ ಗಿಡ, ಒಂದು ಕಿತ್ಲಿ ಗಿಡ ಮತ್ತು ಒಂದು ಆಯಿತಾ ನಿಂಬೆ ಗಿಡ ಇದೆ ನೋಡಿ. ಇದು ನಿಂಬೆ ಗಿಡ, ಇದು ನಿಂಬೆ ಗಿಡ, ನಿಂಬೆ ಒಂದು ಕಿತ್ಲಿ, ಒಂದು ಎಳ್ಳಿ ಗಿಡ ಇದೆ. ನಾವು ಬರಲ್ಲ ಅಂದ್ಕೊಂಡಿದ್ದು, ಬಟ್ ಚೆನ್ನಾಗಿ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದ್ರ ಈ ಈ ಲೈನಲ್ಲಿ ಇನ್ನೂ ಒಂದೆರಡು ಮೂರು ಗಿಡಗಳು ಅಂದರೆ ಸೀಬೆ ಗಿಡ ಇರ್ಬೋದು, ಆಮೇಲೆ ಸಪೋಟ ಗಿಡ ಇರ್ಬೋದು, ಆಮೇಲೆ ಅದ್ರ ಜೊತೆಗೆ ಇನ್ಯಾವುದಾದ್ರೂ ಒಂದೆರಡು ಗಿಡಗಳನ್ನ ಹಣ್ಣಿನ ಗಿಡಗಳನ್ನ ತಂದು ಹಾಕ್ತೀನಿ. ಗೊತ್ತಿಲ್ಲ ನನಗೆ, ಅಂದರೆ ಈ ಜಾಗದಲ್ಲಿ ಇಷ್ಟು ಜಾಗದಲ್ಲಿ ಇದನ್ನು ಹೆಂಗೆ ಯುಟಿಲೈಸ್ ಮಾಡ್ಕೊಳಕ್ಕಾಗುತ್ತೆ. ಹಂಡ್ರೆಡ್ ಪರ್ಸೆಂಟು ಒಂದು ಇಂಚು ಜಾಗನೂ ಕೂಡ ವೇಸ್ಟ್ ಮಾಡದೆ ನಾನು ಮುಂದಿನ ದಿನಗಳಲ್ಲಿ ಯುಟಿಲೈಸ್ ಮಾಡ್ಕೊತೀನಿ, ನಿಮಗೂ ಕೂಡ ತೋರಿಸ್ತೀನಿ ಆಯಿತಾ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಆಯಿತಾ, ನಾನು ಒಂದೇ ಕೇಳೋದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ನಾನು ಮುಂದೆ ವಿಡಿಯೋ ಹಾಕೋಕ್ಕಾಗೋದು. ನಿಮ್ಮ ಸಪೋರ್ಟಿಗೆ ನಾನು ಯಾವಾಗ್ಲೂ ಆಯಿತಾ ಥ್ಯಾಂಕ್ಫುಲ್ಲಾಗಿರ್ತೀನಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.